ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Guruprasad muloor. ಇವತ್ತು ನಾನು ಬೆಳಿಗ್ಗೆ ವರ್ಕಿಗೆ ಹೋಗುವಾಗ ganiimutt industrial ಏರಿಯಾದಲ್ಲಿ ಒಂದು ಹೈ ಟೆನ್ಷನ್ ಕೇಬಲ್ ಕಟ್ಟಾಗಿ ನೆಲದಲ್ಲಿ ಬಿದ್ದಿದೆ. ಯಾರು ಕೂಡ ನೋಡಲಿಲ್ಲ, ಯಾರು ಕೂಡ ಇರಲಿಲ್ಲ. ಸ್ವಲ್ಪ ಹೊತ್ತಾಗಿರ್ಬೋದು ಅದು ಬಿದ್ದು. ಹೊಗೆ ಕೂಡ ಹೋಗ್ತಿದೆ, ಸ್ವಲ್ಪ ಮಳೆ ಕೂಡ ಬರ್ತಿದೆ. ಸೊ ನಾನು ತಕ್ಷಣ ಕಾಲ್ ಮಾಡಿದ್ದು 1912ಗೆ. ganiimutt Kaikamba MESCOM ಅವರು ತಕ್ಷಣ ನನಗೆ ರೆಸ್ಪಾನ್ಸ್ ಮಾಡಿದರು. ಎಲ್ಲಿ ಅಡ್ರೆಸ್, ಯಾವ ಲೊಕೇಶನಲ್ಲಿ ಬಿದ್ದಿದೆ ಅಂತ ಕೇಳಿದರು. ನಾನು ಆ ಅಡ್ರೆಸ್ ಹೇಳಿದೆ. ಬೇರೆ ಒಂದು ಕಾಲ್ ಬಂತು ನನಗೆ ಮೊಬೈಲಿಂದ, ಅದು ಕೂಡ ರೆಸ್ಪಾನ್ಸ್ ಮಾಡಿದ್ದೆ ಅವರಿಗೆ. ಒಂದು 10-15 ನಿಮಿಷ ಲೇಟ್ ಆದರೂ ಕೂಡ ನಮಗೆ ಒಂದು ಖುಷಿಯಾಗಿರೋದು ಏನಂದರೆ, ಯಾವುದು ಕೂಡ ಅಲ್ಲಿ ಪ್ರಾಬ್ಲಮ್ ಆಗಲಿಲ್ಲ. ಯಾಕಂದರೆ ಜನ ಹೋಗ್ತಿದ್ರು, ಅಲ್ಲಿ ಗಾಡಿ ಬರ್ತಿತ್ತು. ನೆಕ್ಸ್ಟ್ ಗಾಡಿಯನ್ನು ಕೂಡ ನಿಲ್ಲಿಸಿದೆ ನಾನು, ಬೇರೆ ಲೊಕೇಶನಲ್ಲಿ ಹೋಗಿ ಅಂತ ಹೇಳಿದೆ. ನಡ್ಕೊಂಡು ಹೋಗ್ತಿದ್ರು, ವರ್ಕಿಗೆ ನಡ್ಕೊಂಡು ಹೋಗ್ತಿದ್ರು. ಹಾಗೆ ಲಾರಿ, ಬಸ್ ಎಲ್ಲ ಬಂತು. ಲೋಕಲ್ ಅವರು ಕೂಡ ನೆಕ್ಸ್ಟ್ ನನಗೆ ಹೆಲ್ಪ್ ಮಾಡಿದರು, ಗಾಡಿಯನ್ನೆಲ್ಲ ನಿಲ್ಲಿಸಿದರು, ತುಂಬ ಹೆಲ್ಪ್ ಮಾಡಿದರು. ಹಾಗೆ ಯಾವುದೋ ಒಂದು ನಿಮಗೆ ಕೇಬಲ್ ಬಿದ್ದಿದೆ, ಸೊ ಮರಕ್ಕೆ ಯಾವುದು ಟಚ್ ಆಗ್ತಿದೆ ಕೇಬಲ್, ಹಾಗೆ ಕಂಬ, ಕರೆಂಟಿನ ಕಂಬ ಸ್ವಲ್ಪ ಮಾಲಿದೆ ಅಂತ ಹೇಳಿದಾಗ 1912ಗೆ ಕಾಲ್ ಮಾಡಿ. ನೀವು ಆ ಕೇಬಲನ್ನು ಸ್ವಲ್ಪ ಯಾವುದೋ ಒಂದು ಒಣಗಿದ ಕೋಲಲ್ಲಿ ನಾನು ಕೋಲಲ್ಲಿ ಸ್ವಲ್ಪ ಹೊರಗಡೆ ಆಗ್ತೇನೆ ಅಂತ ಆ ಥರ ನೀವು ಏನು ಮಾಡಲಿಕ್ಕೆ ಹೋಗಬೇಡಿ. ನೀವು ಕೇಬಲನ್ನು ಟಚ್ ಮಾಡಲಿಕ್ಕೆ ಹೋಗಬೇಡಿ ಆ ಥರ ಪೊಸಿಷನ್ ಇದ್ದರೆ. ಯಾಕಂದರೆ ಲಾಸ್ಟ್ ಟೈಮ್ ಮಂಗಳೂರಲ್ಲಿ ಕೂಡ ಈ ಥರನೇ ಆಗಿರೋದು. ಒಂದು ಆಟೋ ರಿಕ್ಷಾಕ್ಕೆ ಕೇಬಲ್ ಬಿದ್ದಿದೆ. ಸೊ ಅದನ್ನು ಏನೋ ಮಾಡಲಿಕ್ಕೆ ಹೋಗಿ ಏನೋ ಆಯಿತು, ಎರಡು ಜೀವ ಕೂಡ ಹೋಯಿತು. ಅದಕ್ಕೋಸ್ಕರ ಆ ಥರ ಯಾವ್ದು ಕೂಡ ಆಗೋದು ಬೇಡ. ಇದರಲ್ಲಿ ಇವತ್ತಿನ ಒಂದು ಒಳ್ಳೆಯ ಕೆಲಸದಲ್ಲಿ ತುಂಬ ನಮಗೆ ಖುಷಿ ಇದೆ. ಯಾಕಂದರೆ ಯಾರಿಗೂ ಕೂಡ ಪ್ರಾಬ್ಲಮ್ ಆಗಲಿಲ್ಲ ಅಲ್ವಾ, ಹಾಗೆ ತುಂಬ ಖುಷಿ ಇದೆ. ನೀವು ಯಾವುದೋ ಒಂದು ಪ್ರಾಬ್ಲಮ್ ಆ ಥರ ನೋಡಿದರೆ ಆ ನಂಬರಿಗೆ ನೀವು 1912ಗೆ ನೀವು ಕಾಲ್ ಮಾಡಿ. ನಮ್ಮ ಮೆಸ್ಕಾಂ ಅವರು ಖಂಡಿತವಾಗಿ ನಿಮಗೆ ರೆಸ್ಪಾನ್ಸ್ ಮಾಡ್ತಾರೆ ಅಂತ ನಮಗೆ ನಂಬಿಕೆ ಇದೆ. ಇನ್ನೂ ಕೂಡ ರೆಸ್ಪಾನ್ಸ್ ಮಾಡ್ತಾರೆ ಅವರು. Okay, thank you so much.
Line
ಅಲ್ಲಿ ಬೆಂಕಿ ಬರ್ತಿದೆ. ಇಲ್ಲೇ ಬರ್ತಿದೆ ನೋಡಿ, ಇಲ್ಲಿ ಬೆಂಕಿ ಬರ್ತಿದೆ.
ಲಾಕ್ ಮಾಡಿ. ಹಾಂ, ನಾನೇ ಮಾಡಿದ್ದೆ. ಹಾಂ, ನಾವೇ ಮಾಡಿದ್ದು.
ನೀವೇನಾ?
ಹಾಂ ಹಾಂ, ಯಾ ನಾನೇ ಮಾಡಿದ್ದು. ಆತಾತು ಮುಲ್ಪ ಮುಲ್ಪದ
ಹಾಂ ಸರ್, ಅದು ಕನ್ಫರ್ಮ್ ಸರ್, ಅದೆಲ್ಲ ಚಾರ್ಜ್ ಮಾಡ್ತಾರೆ ಸರ್.
ಮುಲ್ಪದ
ಫೋನ್ ನಂಬರ್ ಎಷ್ಟು ಸರ್?
ಅವು ಜೋಡ್ ದೊಡ್ಡ ಹೆಚ್ಚು ಉಪ್ಪುನ ಎನ್ನ ಅಡ್ರೆಸ್ ಸ್ವಲ್ಪ ದೊಡ್ಡದು ನಾನು.
ಅಲ್ಲ ಸರ್, ನಿಮ್ಮದು ಲಾಸ್ಟ್ ನಂಬರ್ ಎಷ್ಟು?
71 771.
ಹಾಂ, 771 ಸರ್. ಹೌದು, ಇವರೇ ಸರ್. ಹಾಂ, ಇವರೇ ಇವರೇ.
ಅಣ್ಣ ಅಣ್ಣ ಇಂಚು ಮೇಲೆ ಇಂಚು ಅವ್ರು ಹೋಯ್ತು ಹೋಯ್ತಾ ಜೊತೆರಾ ಅಲ್ಲ, ಕನ್ನಡ ಜೈದೇರ
ಹಾಂ, ಅವಾಗಲೇ ಬಿದ್ದ ತಕ್ಷಣ. ಏ ಮಾತಾಡೋದು ಮಾರೇ.
ನಾವು ಒಂದಕ್ಕೆ ಸುಮಾರು ಅಂತ ಇಲ್ಲ. ನೀವು ಎಂತ ಗೊತ್ತುಂಟ, ರಬಕ್ಕೊಂದು ಇದು ಮಾಡಬೇಕು, ಆನ್ಸರ್ ಮಾಡಬೇಕು.
ಅಲ್ಲ, ಫೋನ್ ಬಂದ ತಕ್ಷಣನೇ ಟ್ರಿಪ್ ಮಾಡ್ತೀವಿ ನಾವು, ಯಾವುದು ಇಟ್ಕೊಳಕ್ ಹೋಗಲ್ಲ.
ಹಾಂ, ನೀವು ಅಲ್ಲಿ ಆನ್ಸರ್ ಮಾಡಬೇಕು, ನೀವು ಮಾಡಲ್ಲ ಗೊತ್ತುಂಟ.
ಅದು 1912ಗೆ ಆದ್ರೆ ಏನು ಗೊತ್ತಾ ರೀ, 1912 ಆದರೆ ನಾವು ಮಾಡ್ಲಿಕ್ಕಾಗಲ್ಲ, ಯಾಕೆ ಅವ್ರು ನಮಗೆ ಮಾಡ್ಬೇಕಾಗುತ್ತೆ. ನೀವು ರಪ್ಪ ಆಫೀಸ್ ಮಾಡ್ಯಾನ ಇಮಿಡಿಯೇಟ್ಲಿ ಟ್ರಿಪ್ ಮಾಡಿಬಿಡ್ತೇವೆ ನಾವು.
ನಾವು ನೋಡುವಾಗ ಅಲ್ಲಿಂದ ಬರುವಾಗ ಇಲ್ಲಿ ನಾವು ನೋಡ್ತೇವೆ, ಗೊತ್ತಾಗ್ತದಲ್ಲ. ನಾವು ಒಂದು ನಾಲ್ಕೈದು ಹೇಳಿದ್ದೇನೆ, ಹಾಗೇನೆ ನೋಡುವಾಗ ಅಲ್ಲಿ ಹೋಗೇ ಬರ್ತೀವಿ.
ಅಲ್ಲ, ಅವಾಗಲೇ ಟ್ರಿಪ್ ಆಯ್ತು ಬಿಡಿ ಅದು.
ಹೌದು, ಹೇಳಿದರೆ ಇಲ್ಲಾಂದ್ರೆ ಎಲ್ಲಾದ್ರು ನೋಡಿ ಅಲ್ಲಿ ಬಸ್ಸಿಗೆ ಎಲ್ಲ ಟಚ್ ಆದರೆ ಅದು ಹೋಯ್ತು, ಮತ್ತೆ ಹೇಳೋಕ್ಕಾಗಲ್ಲ.
ಹೌದು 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 ಅದು ಒಂದು.